ಹ್ಞೂ
ಸರ್ ನಮಸ್ಕಾರ ಎಲ್ರಿಗೂ. ಸರಿ, ಅಂದರೆ ನಾವು ಗ್ರಾಮ ಆಡಳಿತಾಧಿಕಾರಿಗಳು ಈ ಹಿಂದಿನಿಂದಲೂ ಕೂಡ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಬಂದಿದ್ವಿ. ಆ ಎಲ್ಲ ಸಮಸ್ಯೆಗಳ ಬಗ್ಗೆ ಆಗಾಗ ಕಾಲ ಕಾಲಕ್ಕೆ ನಮ್ಮ ಕೇಂದ್ರ ಸಂಘವಾಗಲಿ ಅಥವಾ ಜಿಲ್ಲಾ ಸಂಘವಾಗಲಿ ಆಯಾ ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸ್ತಾ ಇತ್ತು. ಆದರೆ ಸರ್ಕಾರಗಳು ಆ ನಮ್ಮ ಮನವಿಗಳಿಗೆ ಪೂರಕವಾಗಿ ಸ್ಪಂದಿಸ್ತಾ ಇರಲಿಲ್ಲ. ಯಾವತ್ತೂ ಕೂಡ ನಮ್ಮ ಮನವಿಗಳನ್ನು ಒಂದು ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇರಲಿಲ್ಲ. ಹಾಗಾಗಿ ಏನಂದರೆ, ಇಪ್ಪತ್ತೆರಡನೇ ತಾರೀಕಿನಂದು ನಮ್ಮ ಕೇಂದ್ರ ಸಂಘದಿಂದ ಚ ಚಿತ್ರದುರ್ಗದಲ್ಲಿ ಒಂದು ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಡೆಯಿತು. ಆ ಸಭೆಯ ನಿರ್ಣಯದಂತೆ ಏನಂದರೆ, ದಿನಾಂಕ ಇಪ್ಪತ್ತಾರು ಒಂಬತ್ತು ಇಪ್ಪತ್ತ ನಾಲ್ಕರಿಂದ ಇವತ್ತಿನಿಂದ ನಮ್ಮ ಬೇಡಿಕೆಗಳು ಈಡೇರುವವರೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಬೇಕಂತ ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಆ ನಿರ್ಣಯದಂತೆ ನಾವು ಇವತ್ತೆಲ್ಲರೂ ಕೂಡ ರಾಜ್ಯದ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಏಕಕಾಲಕ್ಕೆ ಆಯಾ ತಾಲೂಕು ಕಚೇರಿಗಳ ಮುಂದೆ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಸರ್. ಅದೇ ರೀತಿಯಾಗಿ ನಮ್ಮ ತಾಲೂಕಿನಿಂದ ನಾವು ಇಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಸರಿ, ಅಂದರೆ ಸಮಸ್ಯೆಗಳೇನೆಂದರೆ ನಮ್ಮಲ್ಲಿ ಈಗ ಒಂದು ಹದಿನೇಳು ಆ್ಯಪ್ಗಳಿದೆ, ಮೊಬೈಲ್ ಆ್ಯಪ್ಗಳನ್ನ ನಾವು ವರ್ಕ್ ಮಾಡ್ತಿದ್ದೇವೆ. ಹದಿನೇಳು ಮೊಬೈಲ್ ಆ್ಯಪ್ಗಳಿದೆ. ಆ ಎಲ್ಲ ಆ್ಯಪ್ಗಳನ್ನ ನಾವು ಸರ್ಕಾರದ ನಿರೀಕ್ಷೆಗೂ ಮೀರಿ ವರ್ಕ್ ಮಾಡ್ತಿದ್ದೇವೆ, ಆಲ್ರೆಡಿ ಕೆಲಸ ಮಾಡ್ತಿದ್ದೇವೆ. ನಮ್ಮ ಮುಷ್ಕರ ಇರೋದೇನೆಂದರೆ ನಾವು ಯಾವುದೂ ಕೆಲಸ ಮಾಡಲ್ಲ ಅಂತನೋ ಅಥವಾ ಕೆಲಸ ನಾವು ನಿಲ್ಲಿಸಿ ಅಂತನೋ ಅಥವಾ ನಾವು ಕೆಲಸ ಕಡಿಮೆ ಮಾಡಿಲ್ಲ ಅಂತಲ್ಲ, ನಾವು ಕೆಲಸ ಮಾಡ್ತಿದ್ದೇವೆ, ಆಲ್ರೆಡಿ ಕೆಲಸ ಮಾಡ್ತೇವೆ, ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತಿದ್ದೇವೆ. ಅವರು ಹೇಳಿದಂಥ ಪ್ರೋಗ್ರೆಸ್ಗೆ ತಕ್ಕಂತೆ ನಾವು ವರ್ಕ್ ಮಾಡ್ತೇವೆ. ಬಟ್ ನಮ್ಮ ಸಮಸ್ಯೆಗಳನ್ನ ಅವ್ರು ಯಾವುದೂ ಕೂಡ ಗಮನಿಸ್ತಿಲ್ಲ. ನಮಗೆ ಅದರಲ್ಲಿ ತನ್ನದೇ ಆದ ಸಮಸ್ಯೆಗಳಿದೆ. ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳನ್ನ ಅವ್ರು ನೀಡಿಲ್ಲ. ಮೊಬೈಲ್ಗಳನ್ನಾಗಲಿ, ಲ್ಯಾಪ್ಟಾಪ್ಗಳಾಗಲಿ ಅಥವಾ ಯಾವುದೇ ಡಾಟಾಗಳಾಗಲಿ ನಮಗೆ ಅವ್ರು ನೀಡಲಿಲ್ಲ. ಸೊ ನಾವು ಅದನ್ನು ಕೇಳ್ತೇವೆ, ನೀವು ನಮಗೆ ಸೌಲಭ್ಯಗಳನ್ನು ಒದಗಿಸಿ ಆಮೇಲೆ ಕೆಲಸ ಕೇಳಿ ಅಂತೇಳಿ. ಹಾಗೆ ಅದರಂತೆ ಯಾವುದೇ ಒಂದು ಕೆಲಸಕ್ಕೆ ಅವರು ಅನ್ ಅತ್ಯಂತ ಕನಿಷ್ಠ ಅವಧಿಯನ್ನು ಫಿಕ್ಸ್ ಮಾಡ್ತಾರೆ, ಇಷ್ಟೇ ಅವಧಿಯಲ್ಲಿ ಮುಗಿಸ್ಬೇಕು ಅನ್ನೋ ಕಾರಣ. ಸೊ ಅದರಿಂದಾಗಿ ತುಂಬ ಒತ್ತಡ ಆಗ್ತದೆ. ಎಷ್ಟೋ ಕಡೆ ಆ ಒತ್ತಡದಿಂದ ಮಾನಸಿಕವಾಗಿ ತೊಂದರೆಯಾಗಿ ಎಷ್ಟೋ ಕಡೆ ಈ ಹೃದಯಾಘಾತಗಳಾಗಿ ಸಾವುಗಳು ಸಂಭವಿಸಿದಂಥ ಉದಾಹರಣೆಗಳು ನೀವು ಕೂಡ ನೋಡ್ತಿರ್ಬೋದು. ಸೊ ಆ ಎಲ್ಲ ತೊಂದರೆಗಳಾಗ್ತದೆ. ಮತ್ತು ನಮ್ಮನ್ನು ಅವರು ತಾಂತ್ರಿಕ ಪರಿಗಣಿಸ್ಲಿಕ್ಕಾಗಲ್ಲ, ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸ್ಲಿಕ್ಕಾಗಲ್ಲ ಅಂತ ಹೇಳಿ ನಮ್ಮನ್ನು ತಾಂತ್ರಿಕವಾಗಿ ಹುದ್ದೆಗೆ ಸಮಾನವಾದ ವೇತನ ಕೊಡ್ಲಿಕ್ಕೆ ಅವ್ರು ನಿರಾಕರಣೆ ಮಾಡಿದರು ಸರ್ಕಾರದ ವತಿಯಿಂದ. ಸಮಸ್ಯೆ ನೋಡಿ, ಎಲ್ಲ ಮೊಬೈಲ್ ಆ್ಯಪ್ಗಳನ್ನಾಗಲಿ ಅಥವಾ ಎಲ್ಲ ವೆಬ್ ಪೇಜ್ಗಳಾಗಲಿ ಕಂಪ್ಯೂಟರ್ ಆಗಲಿ ಎಲ್ಲವನ್ನೂ ವರ್ಕ್ ಮಾಡಿಸ್ತಾರೆ. ಸೊ ಅದು ತಾಂತ್ರಿಕ ಅಲ್ವಾ? ಹಾಗಾದರೆ ಅದು ಕೂಡ ತಾಂತ್ರಿಕ ಅಲ್ವಾ? ಸೊ ಆ ತಾಂತ್ರಿಕ ಅನ್ನೋದನ್ನ ಅವ್ರು ಪರಿಗಣಿಸಬೇಕು. ಇದು ಕೂಡ ತಾಂತ್ರಿಕ ಹುದ್ದೆ. ಅವ್ರು ತಾಂತ್ರಿಕ ಮೊಬೈಲ್ ಅನ್ನೋದೇ ತಾಂತ್ರಿಕ ಅಂದಮೇಲೆ ಆ ಮೊಬೈಲ್ ನಮಗೆ ಅವ್ರು ಕೆಲಸ ಮಾಡಲಿಕ್ಕೆ ಆ್ಯಪ್ಗಳನ್ನ ಕೊಡ್ತಾರೆ ಅಂದಮೇಲೆ ತಾಂತ್ರಿಕ ಅಂತ ಆಟೋಮೆಟಿಕ್ಲಿ ಆಯ್ತಲ್ವಾ? ಆ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿ ತಾಂತ್ರಿಕ ಹುದ್ದೆಗೆ ಸಮಾನಾಂತರದ ವೇತನ ನಮಗೆ ಅವರು ನೀಡಬೇಕಂತ ನಮ್ಮ ಬೇಡಿಕೆ ಇದೆ ಸರ್. ಇನ್ನೊಂದು, ಕೆಲವು ಕಡೆಗಳಲ್ಲಿ ಕಚೇರಿಗಳಿಲ್ಲ. ನಮ್ಮ ವಿ ಎಗಳಿಗೆ ಕಚೇರಿ, ತನ್ನದೇ ಕಚೇರಿಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಯಾವುದು ಕೂಡ ಕುರ್ಚಿ ಇಮೇಜ್ಗಳಾಗಲಿ ಯಾವುದು ಕೂಡ ಇರಲ್ಲ. ಮತ್ತು ಒತ್ತಡಗಳು ಜಾಸ್ತಿ, ಇತ್ತೀಚೆಗೆ ಅತ್ಯಂತ ಜಾಸ್ತಿ ಒತ್ತಡಗಳಿದೆ. ಏಕಕಾಲಕ್ಕೆ ಎಲ್ಲವನ್ನ ಮಾಡ್ಲಿಕ್ಕೆ ಹೇಳ್ತಾರೆ. ಈಗ ಮೊಬೈಲ್ ಆ್ಯಪ್ಗಳಲ್ಲೇ ಪರಿಗಣಿಸಿದರೆ ಆಧಾರ್ ಸೀಡ್ ಆಗಲಿ, ಬಗರ್ ಹುಕುಮ್ ಆಗಲಿ, ಸಂಯೋಜನೆ, ಸಿ ವಿಜಿಲ್, ಗರುಡ ಈ ತ ಮತ್ತು ಇನ್ನೂ ಅನೇಕ ಆ್ಯಪ್ಗಳನ್ನ, ಸಂಯೋಜನೆ ಇಂಥ ಮುಂತಾದ ಆ್ಯಪ್ಗಳನ್ನ ಏಕಕಾಲಕ್ಕೆ ನಾವು ನಿರ್ವಹಣೆ ಮಾಡ್ತೇವೆ. ಅದರಿಂದಾಗಿ ತುಂಬ ಒತ್ತಡ ಆಗ್ತದೆ, ಮಾನಸಿಕವಾಗಿ ಹಿಂಸೆ ಮತ್ತು ತೊಂದರೆಗಳಾಗ್ತದೆ. ರಜೆ ದಿನಗಳಲ್ಲೂ ಕೂಡ ಕರ್ತವ್ಯಕ್ಕೆ ಹಾಕುವಂಥ ಸಮಸ್ಯೆಗಳಿದೆ. ರಜೆ ದಿನಗಳಲ್ಲೂ ಕೂಡ ಅತ್ಯಂತ ಅಂದರೆ ಬೆಳಗ್ಗೆಯಿಂದಲೇ ಒಂಬತ್ತು ಗಂಟೆಯಿಂದಲೇ ಹತ್ತು ಹತ್ತು ಆರೂವರೆ ಏಳು ಗಂಟೆ ತನಕ ಕೆಲಸ ಒತ್ತಡ ಇರುವ ಮಟ್ಟಕ್ಕೆ ಬರ್ತದೆ. ಹಾಗಾಗಿ ಅದೆಲ್ಲವನ್ನು ಪರಿಗಣಿಸಬೇಕು. ಮತ್ತು ಇನ್ನು ಆ, ವರ್ಗಾವಣೆಗಳಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಪತಿ ಪತ್ನಿ ಪ್ರಕರಣಗಳಾಗಲಿ, ಇನ್ನೂ ಅನೇಕ ರೂಲ್ ಸಿಕ್ಸ್ ವರ್ಗಾವಣೆಗಳನ್ನ ಪರಿಗಣಿಸಿ ಆ, ವರ್ಗಾವಣೆಗಳನ್ನ ಕೊಡ್ತಾರೆ. ಈಗ ಕೆಲವರಿಗೆ ಆ, ತನ್ನದೇ ಆದ ತಮ್ಮ ಸಮಸ್ಯೆಗಳಿರುತ್ತೆ. ಫ್ಯಾಮಿಲಿಲಾಗಲಿ ಅಥವಾ ತಂದೆ ತಾಯಿ ವಯಸ್ಸಾದವರಾಗಿದ್ದರೆ ಅಥವಾ ಮಕ್ಕಳು ಏನಾದರೆ ಆ ಥರ ಕೆಲವು ತಮ್ಮದೇ ಸಮಸ್ಯೆಗಳಿರ್ತದೆ. ಅದು ವರ್ಗ ಅದನ್ನು ಪರಿಗಣಿಸಿ ವರ್ಗಾವಣೆಗಳನ್ನು ನೀಡುವ ಅವಕಾಶಗಳನ್ನು ಕೊಡಬೇಕು. ಆ ಥರ ಈ ಮೂಲಭೂತ ಸೌಕರ್ಯ ಮತ್ತು ಇತರೆ ವಿಷಯಗಳನ್ನ ಕುರಿತು ನಾವು ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.